ಚಿನ್ನಿ ಮತ್ತು ಹಾಡಿನ ಸ್ಪರ್ಧೆ. ಕಾಡಿನ ಮರಗಳ ನಡುವೆ ಹಸಿರು ಸಸ್ಯಗಳ ಅಡಿಯಲ್ಲಿ ಒಂದು ಸಣ್ಣ ಇಲಿ ಚಿನ್ನಿ ತನ್ನ ಗೂಡಿನಲ್ಲಿ ವಾಸಿಸುತ್ತಿತ್ತು. ಚಿನ್ನಿಗೆ ಎಲ್ಲಕ್ಕಿಂತಲೂ ಇಷ್ಟವಾದದ್ದೆಂದರೆ ಹಾಡು ಹಾಡುವುದು. ಆದರೆ ಅವಳ ಧ್ವನಿ ಎಲ್ಲರಿಗಿಂತ ಬೇರೆಯದು, ಕೊಂಚ ಮೃದುವಾಗಿ ಸುಂದರವಾಗಿತ್ತು. ಅವಳ ಕನಸು ದೊಡ್ಡದು, ಒಂದು ದಿನ ಅರಣ್ಯದಲ್ಲಿ ಎಲ್ಲರ ಮುಂದೆ ಹಾಡುವುದು. ಆದರೆ ಚಿನ್ನಿಯು ಬದುಕುತ್ತಿದ್ದ ತಾಣ ಶಾಂತವಿಲ್ಲದ್ದು. ಹಾಡುವುದಕ್ಕೆ ವಾತಾವರಣ ಪ್ರತಿಕೂಲವಾಗಿತ್ತು. ಪ್ರತಿದಿನ ಅವಳು ದಟ್ಟ ಕಾಡಿನೊಳಗೆ ನದಿಯ ತೀರಕ್ಕೆ ಹೋಗುತ್ತಿದ್ದಳು. ಅಲ್ಲಿ ತಾನೇ ಕಲಿತ ಆಲಾಪಗಳನ್ನು ಪುನರಾವರ್ತಿಯಾಗಿ ಹಾಡುತ್ತಾ ಸ್ವರ, ತಾಳ, ಲಯಗಳನ್ನು ಅಭ್ಯಾಸ ಮಾಡುತ್ತಿದ್ದಳು. ಹಲವರು ಅವಳನ್ನು ಅಪಹಾಸ್ಯ ಮಾಡಿಕೊಂಡರು. ಆದರೆ ಚಿನ್ನಿ ತನ್ನ ಪ್ರಯತ್ನ ಮಾತ್ರ ಬಿಡಲಿಲ್ಲ. ಬೆಳಿಗ್ಗೆ ಸಂಜೆ ಎನ್ನದೆ ಅವಳು ಅಭ್ಯಾಸ ಆರಂಭಿಸುತ್ತಿದ್ದಳು. ಕೆಲವೊಮ್ಮೆ ಅವಳ ಗಲಿಬಿಲಿಗೆ ನದಿಯ ಜುಳುಜುಳು ಜಲಧ್ವನಿ ಮಾತ್ರ ಸಾಥಿಯಾಗಿ ನಿಂತಿತ್ತು. ಅದೊಂದು ದಿನ ಅರಣ್ಯದಲ್ಲಿ ಒಂದು ದೊಡ್ಡ ಸಂಗೀತ ಸ್ಪರ್ಧೆ ಏರ್ಪಟ್ಟಿತು. ಎಲ್ಲರಿಗೂ ಅವಕಾಶ ನೀಡಲಾಯಿತು. ಗಂಭೀರ ಗಂಧರ್ವ ಹಕ್ಕಿ, ಮಿಯಾವ್ ಮಿಯಾವ್ ಬೆಕ್ಕು, ಇಂಪು ಧ್ವನಿಯ ಕೋಗಿಲೆ, ಹೀಗೆ ಎಲ್ಲರನ್ನು ಆಹ್ವಾನಿಸಲಾಯಿತು. ಎಲ್ಲರನ್ನು ಕಂಡು ಚಿನ್ನಿಗೆ ತುಂಬಾನೇ ಗಾಬರಿಯಾಯಿತು. ಒಳ ಒಳಗೆ ನಡುಕ ಹುಟ್ಟಿತು. ಇಂತಹ ಅತಿರಥ ಮಹಾರಥರೆದುರು ತನ್ನ ಗಾಯನಕ್ಕೆ ಎಲ್ಲಿ ಮನ್ನಣೆ ಸಿಕ್ಕಿತು ಎಂದು ತನ್ನಲ್ಲೇ ಚಿನ್ನಿ ಮರುಗತೊಡಗಿತು. ಆಗ ಸ್ಪರ್ಧೆ ಪ್ರಾರಂಭವಾಯಿತು. ಒಬ್ಬೊಬ್ಬರಾಗಿ ಗಾಯನಗೈಯಲು ಪ್ರಾರಂಭಿಸಿದರು. ಚಿನ್ನಿ ಮಾತ್ರ ಎಲ್ಲರ ಗಾಯನಕ್ಕೆ ತಲೆದೂಗುತ್ತಾ ಆನಂದಿಸಿತು. ಅದರ ಮೊಗದಲ್ಲಿ ಭಯ ಕಾಣಿಸುತ್ತಿತ್ತು. ಆಗ ಚಿನ್ನಿಯ ಅಂತರಂಗದ ಧ್ವನಿ ಹೇಳಿತು, ನೀನು ಹೆದರಬೇಡ, ಧೈರ್ಯವಾಗಿ ಸ್ಪರ್ಧಿಸು. ನಿನ್ನ ಸತತ ಪ್ರಯತ್ನ ಮತ್ತು ನಿರಂತರ ಅಭ್ಯಾಸವನ್ನು ನಂಬು. ಚಿನ್ನಿಗೆ ಸ್ವಲ್ಪ ಆತ್ಮವಿಶ್ವಾಸ ಬಂತು. ಚಿನ್ನಿ ಸ್ಪರ್ಧೆಗೆ ಹಾಜರಾಯಿತು. ಎಲ್ಲರೂ ಅಚ್ಚರಿ ಎಂಬಂತೆ ಚಿನ್ನಿಯನ್ನು ನೋಡಿದರು. ಆದರೆ ಅವಳು ಶಾಂತವಾಗಿ ಮೃದುವಾದ ಧ್ವನಿಯಲ್ಲಿ ಒಂದೇ ಮನಸ್ಸಿನಿಂದ ಸುಂದರವಾಗಿ ಹಾಡಿದಳು. ಎಲ್ಲರೂ ಚಿನ್ನಿಯ ಹಾಡನ್ನು ಕೇಳಿ ಕುಣಿದು ಕುಪ್ಪಳಿಸಿದರು. ಅವಳ ಧ್ವನಿಯಲ್ಲಿ ಅನಾವರಣವಾದದ್ದು ಪ್ರಾಮಾಣಿಕ ಪ್ರಯತ್ನ, ನಿರಂತರ ಅಭ್ಯಾಸ ಮತ್ತು ಪರಿಶುದ್ಧ ಮನಸ್ಸು. ಸಂಗೀತ ತಜ್ಞ ಮತ್ತು ಕಾಡಿನ ರಾಜ ಸಿಂಹ ಅಂತಿಮವಾಗಿ ಘೋಷಿಸಿದನು, ಈ ಸ್ಪರ್ಧೆಯ ವಿಜೇತ ಚಿನ್ನಿ. ಯಾಕೆಂದರೆ ಅವಳು ತನ್ನ ಕನಸನ್ನು ಸಾಧಿಸಲು ಪ್ರತಿದಿನ ನಿರಂತರವಾಗಿ ತಪಸ್ಸಿನಂತೆ ಅಭ್ಯಾಸ ಮಾಡಿದ್ದಾಳೆ. ಅಂದಿನಿಂದ ಚಿನ್ನಿಗೆ ಕಾಡಿನ ಗಾಯಕಿ ಎಂಬ ಬಿರುದು ನೀಡಲಾಯಿತು. ಎಲ್ಲರೂ ಕಾಡಿನ ಗಾಯಕಿಗೆ ಜಯವಾಗಲಿ, ಕಾಡಿನ ಗಾಯಕಿಗೆ ಜಯವಾಗಲಿ ಎಂದು ಉದ್ಘೋಷಿಸಿದರು.
ಸ್ಥಿರತೆ ಮತ್ತು ಅಭ್ಯಾಸವೇ ಯಶಸ್ಸಿಗೆ ದಾರಿ.
Thanks for watching. Like, share and subscribe.